ಹೇ ದೇವ ಮಾಲುತೇಶ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಎಂಬುವಂತೆ ತನ್ನ ಉದರದಲ್ಲಿ ಜನಿಸಿದ ನಾಲ್ಕು ಮಕ್ಕಳ ಭಾಗ್ಯವನ್ನು ಕಳೆದುಕೊಂಡು ಕಣ್ಮರೆಯಾಗಿ ಬಿಟ್ಟಳು ನನ್ನ ಹೆಂಡತಿ ಪಾರ್ವತಿ. ಸಾಕು ಮಗನ ಜೊತೆಗೆ ನಾಲ್ಕು ಮಕ್ಕಳಿಗೆ ಜನ್ಮ ಕೊಟ್ಟು ನನ್ನ ಹೆಂಡತಿ ಸಂತೋಷ ಪಡುವಾಗ ಮಧ್ಯರಾತ್ರಿಯಲ್ಲಿ ಯಾರೋ ಡಕಾಯಿತರು ಬಂದು ನನ್ನ ಚಿಕ್ಕ ಮಗನನ್ನು ಕಿಡ್ನಾಪ್ ಮಾಡಿಕೊಂಡು ಹೋದರು. ಈ ವಿಷಯ ನನ್ನ ಮಕ್ಕಳಿಗೆ ಏನಾದರೂ ತಿಳಿದರೆ ಎದೆ ಒಡಿಕೊಂಡು ಪ್ರಾಣ ಬಿಡಬಹುದು. ಇಲ್ಲ, ಈ ವಿಷಯ ಯಾವ ಕಾರಣಕ್ಕೂ ನನ್ನ ಮಕ್ಕಳಿಗೆ ತಿಳಿಯಬಾರದು.
ಅಪ್ಪ, ಯಾಕಪ್ಪ ಕಣ್ಣಲ್ಲಿ ನೀರು?
ಏನಿಲ್ಲಮ್ಮ, ಕಣ್ಣಲ್ಲಿ ಸ್ವಲ್ಪ ಕಸ ಬಿದ್ದಿತ್ತು, ಅದಕ್ಕೆ ತೆಗೆದುಕೊಳ್ತಾ ಇದೆ ಅಷ್ಟೇ. ಅಶ್ವಿನಿ, ಬಹದ್ದೂರ್ ಮತ್ತು ಜೀವನ್ ಎಲ್ಲಿ ಹೋಗಿದಾರಮ್ಮ?
ಅಪ್ಪ, ಬಹದ್ದೂರಣ್ಣ ಹೊಲದ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಇನ್ನು ಜೀವನನ ಹೊರಗಡೆ ಸುತ್ತಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾನೆ. ಇನ್ನು ಇಷ್ಟರಲ್ಲಿ ಇಬ್ರು ಬರ್ಬೋದಪ್ಪ.
ನೋಡಮ್ಮ ಅಶ್ವಿನಿ, ನಾಳೆ ಶ್ರಾವಣ ಸೋಮವಾರ ಆ ನಮ್ಮ ಶ್ರೀ ಸೇವಾಲಾಲ್ ಗುಡಿಗೆ ಹೋಗಿ ಫಲ ಪುಷ್ಪಗಳನ್ನು ಅರ್ಪಿಸಿ ಬರಬೇಕಮ್ಮ.
ಅಪ್ಪ, ತಂಗಿ ಅಷ್ಟೇ ಯಾಕೆ, ತಂಗಿ ಜೊತೆಗೂಡಿ ನಾನು ಹೋಗಿ ಆ ನನ್ನ ತಮ್ಮನಿಗೆ ಒಂದು ನೌಕರಿ ಕೊಡಿಸೆಂದು ಆ ಸೇವಾಲಾಲ ಮರಿಯಮ್ಮ ದೇವರಲ್ಲಿ ಅಡಿಟ್ಟು ಬೇಡಿಕೊಂಡು ಬರುತ್ತೇನೆ.
ಬಹದ್ದೂರ್, ನಿನ್ನ ತಮ್ಮನಿಗಷ್ಟೇ ಯಾಕಪ್ಪ, ನಿನಗೂ ಒಂದು ನೌಕರಿ ಕೊಡಿಸ್ತಾನಂತ ಎನ್ನುವ ಭರವಸೆ ನನಗಿದೆಯಪ್ಪ.
ನನಗೆ ಬೇಕಪ್ಪ ನೌಕರಿ. ನನ್ನ ತಮ್ಮ ದೊಡ್ಡ ಅಧಿಕಾರಿಯಾದರೆ ಅಷ್ಟೇ ಸಾಕು. ನಾನು ಕೂಡ ನೌಕರಿ ಮಾಡಿದರೆ ಹೊಲ ಮನೆ ಕೆಲಸ ಮಾಡುವವರು ಯಾರಪ್ಪ?
ಮೆಚ್ಚಿದ ಬಹದ್ದೂರ್, ನಿನ್ನ ಮುತ್ತಿನಂತ ನುಡಿ ಕೇಳಿ ನಿನ್ನಂತ ಅಣ್ಣನು ಪಡೆದ ನಿನ್ನ ತಮ್ಮ ತಂಗಿಯರು ಅದೆಷ್ಟೋ ಪುಣ್ಯ ಮಾಡಿದರು, ಆ ದೇವರೇ ಬಲ್ಲ.
ಇಲ್ಲಪ್ಪ, ನೀ ಹೇಳ್ತಿರೋದು ತಪ್ಪು. ನಿನ್ನಂತ ತಂದೆ, ಅಶ್ವಿನಿ ಅಂತ ತಂಗಿ, ಜೀವನಂತ ತಮ್ಮನನ್ನು ಪಡೆದ ಭಾಗ್ಯವಂತನಪ್ಪ ನಾನು ಭಾಗ್ಯವಂತ.
ಎದ್ದೇಳಪ್ಪ, ಆ ಶ್ರೀ ಸೇವಾಲನ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ. ಜೀವನ್.
ಇಷ್ಟೊಂದು ಸಂತೋಷವಾಗಿದೆಯಲ್ಲಪ್ಪ, ಏನಪ್ಪ ಸಮಾಚಾರ?
ಮತ್ತೆ ನಿನಗೇನಾದರೂ ನೌಕರಿ ಸಿಕ್ಕಿತೆ?
ಹೌದು ಅಣ್ಣ, ನೀನು ಹೇಳಿದ ಹಾಗೆ ಇಂದಿನಿಂದ ನಾನೊಬ್ಬ ದೊಡ್ಡ ಆಫೀಸರ್.
ಅಬ್ಬ, ಅಂತೂ ಆ ದೇವರಿಗೆ ಈಗ ನಮ್ಮ ಮೇಲೆ ಕರುಣೆ ಬಂತು ಅಂತ ಕಾಣಿಸುತ್ತೆ.
ಅಪ್ಪ, ಇಂದು ಆ ದೇವರು ನಮ್ಮ ಮೇಲೆ ಕರುಣೆ ತೋರಿದಂತಾಯಿತು.
ಅಣ್ಣ, ಒಂದ್ ನಿಮಿಷ.
ತಂಗಿ, ಅದು ಗಾಳಿ ಬೀಸಿ ಆರಿರಬೇಕು. ಇಂಥ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಬಾರದು. ಈಗ ನಮ್ಮ ತಮ್ಮನ ಸಂತೋಷಕ್ಕಾಗಿ ಒಂದು ಹಾಡನ್ನಾದರೂ ಹಾಡೋಣ ಬನ್ನಿ.
ಜೇನಿನ ಗೂಡು ನಾವೆಲ್ಲ ಬೇರೆ ಹಾದರದೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಹಾದರದೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಹಾದರದೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯ ಮನೆ ನಗುವಿನ ನಗುವಿನ ಬರಲೇ. ಜೇನಿನ ಗೂಡು ನಾವೆಲ್ಲ ಬೇರೆ ಹಾದರದೇನಿಲ್ಲ. ಬದುಕಿನ ಬಂಡಿಗೆ ಅಂಟಿದ ಗೋಡದ ಕಾಲುಗಳ ನೋಡು, ಸಿಪ್ಪೆಯ ಸೂರಿನಲ್ಲಿ ಸಹ ಜೀವನ ಮಾಡು ಅವನೇ.
ಹಾ ಜೀವನ್, ಅಂದ ಹಾಗೆ ಯಾವ ನೌಕರಿ ಅಂತ ತಿಳಿಸಲಿಲ್ಲಪ್ಪ.
ಅಪ್ಪ, ಅದು ಯಾವ ನೌಕರಿಯಾದರೂ ಚಿಂತೆ ಇಲ್ಲ. ನನ್ನ ತಮ್ಮನ ಬಾಳು ಬಂಗಾರವಾಗಲೆಂದು ಅದೆಷ್ಟು ಲಂಚ ಕೇಳುತ್ತಾರೋ ಕೇಳಲಿ. ಯಾವುದಾದರೂ ಒಬ್ಬ ಶ್ರೀಮಂತನ ಮನೆಯಲ್ಲಿ ಕೂಲಿ ಕೆಲಸ ಮಾಡಿ ಆದರೂ ನನ್ನ ತಮ್ಮನ ನೌಕರಿಗೆ ಹಣ ತುಂಬುವ ಜವಾಬ್ದಾರಿ ನನ್ನದು.
ತಪ್ಪು
ನೀನೇನು ಚಿಂತಿಸಬೇಡ ಜೀವನ್.
ತಪ್ಪು ಅಣ್ಣ, ತಪ್ಪು. ನೀನೇ ತಿಳಿದುಕೊಂಡಿರುವುದು ತಪ್ಪು. ನನ್ನ ನೌಕರಿಯ ಬಗ್ಗೆ ನೀನೇನು ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದರೆ ಇದೇ ಊರಿನಲ್ಲಿ ಒಬ್ಬ ಆಗರ್ಭ ಶ್ರೀಮಂತನು ಇದ್ದಾನೆ. ಅವನು ಸ್ವಲ್ಪ ಕೂಡ ಲಂಚವಿಲ್ಲದೆ ನನಗೆ ನೌಕರಿ ಕೊಡಿಸುತ್ತೇನೆಂದು ಮಾತು ಕೊಟ್ಟಿದ್ದಾನೆ.
ಏ ದೇವ ಮಾರುತೇಶ, ಈಗ ನಮ್ಮ ಮೇಲೆ ಕರುಣೆ ತೋರಿದೆಯಪ್ಪ. ಒಂದು ಪೈಸೆ ಕೂಡ ಲಂಚವಿಲ್ಲದೆ ನನ್ನ ಮಗನಿಗೆ ನೌಕರಿ ಸಿಕ್ಕಿದ್ದೇನೆಂದರೆ ಅದಕ್ಕೆ ನಾನೇ ಭಾಗ್ಯವಂತನಪ್ಪ. ಜೀವನ್, ಅಂದ ಹಾಗೆ ಯಾರಪ್ಪ ನೌಕರಿ ಕೊಡಿಸಿದ ಮಹಾನುಭಾವ?
ಅವರೇ ಅಪ್ಪ, ಈ ಊರಿನ ಆದರ್ಶ ವ್ಯಕ್ತಿ, ಬಡವರ ಬಂಧು, ದಲಿತರ ಉದ್ಧಾರಕ ಕೆಂಪೇಗೌಡರಪ್ಪ, ಕೆಂಪೇಗೌಡರು.
ಜೀವನ್, ಎತ್ತಬೇಡ ಕೆಂಪೇಗೌಡನ ಹೆಸರನ್ನು.
ಯಾಕಣ್ಣ, ಅವನು ತುಂಬಾ ಒಳ್ಳೆಯವನು. ಅವನ ತಂಗಿ ಪದ್ಮಿನಿಯನ್ನು ನಾನು ಮದುವೆ ಮಾಡಿಕೊಂಡರೆ ನನಗೆ ಬೇಕಾದ ಕೆಲಸವನ್ನು ಕೊಡಿಸುತ್ತೇನೆಂದು ಮಾತು ಕೊಟ್ಟಿದ್ದಾನೆ.
ಜೀವನ್, ಸುಟ್ಟು ಹಾಕಪ್ಪ ನಿನ್ನ ದರಿದ್ರ ಮಾತನ್ನು. ಏನು ಅರಿಯದೆ ನಿನ್ನ ತಲೆಯನ್ನು ತುಂಬಿಸಿ ನಮ್ಮ ಮನೆತನಕ್ಕೆ ಬೆಂಕಿ ಹಚ್ಚಲು ಹೊಂಚು ಹಾಕಿದನಪ್ಪ ನೀಚ ಗೌಡ. ಅಕಸ್ಮಾತ್ ನೀನೇನಾದ್ರೂ ಅವನ ತಂಗಿಯನ್ನು ಮದುವೆಯಾದರೆ ನಮ್ಮ ಈ ಸುಖ ಸಂಸಾರಕ್ಕೆ ಕೇಡು ಉಂಟಾಗುವುದರಲ್ಲಿ ಯಾವ ಸಂದೇಹವಿಲ್ಲ ಜೀವನ್.
ದಯವಿಟ್ಟು ನನ್ನ ಮಾತು ಕೇಳಿ ಆ ನೀಚ ಗೌಡನ ಸಹವಾಸ ಬಿಟ್ಟು ಬಿಡು.
ಅಣ್ಣ, ಗುರು ಹಿರಿಯರ ಮಾತಿಗೆ ಬೆಲೆ ಕೊಡುವುದು ಕಿರಿಯರ ಕರ್ತವ್ಯ. ತಂದೆಯವರ ಮಾತಿಗೆ ಬೆಲೆ ಕೊಟ್ಟು ಆ ದುಷ್ಟರ ಸಹವಾಸ ಬಿಟ್ಟು ಬಿಡಣ್ಣ, ಬಿಟ್ಟು ಬಿಡು.
ಜೀವನ್, ಅವನು ಎಂತ ಕಟುಕನೆಂದು ನಿನಗೆ ಗೊತ್ತಿಲ್ಲಪ್ಪ. ಬಡವರ ನೆತ್ತೆಯ ಮೇಲೆ ಕಾಲಿಟ್ಟು ಮೆರೆಯುವ ಆ ದುಷ್ಟ ಎಂಜಲು ತಿನ್ನುವ ಮೂರ್ಖ ನೀನಾಗಬೇಡಪ್ಪ. ದಯವಿಟ್ಟು ಮರೆತು ಬಿಡು ಆ ವಿಷ ಸರ್ಪನನ್ನು.
ಅಣ್ಣ, ಬಯಸಿ ಬಂದು ಭಾಗ್ಯವನ್ನು ಬರಿಗಾಲಿನಿಂದ ಒತ್ತಂತೆ ಆಯಿತು ನೀನು ಹೇಳುವ ಮಾತಿನ ಅರ್ಥ. ಈಗ ನಾನು ಹೇಳುವ ಮಾತಿಗೆ ನೀನು ಒಪ್ಪಿಕೊಂಡರೆ ಸರಿ, ಇಲ್ಲವಂದರೆ ಇಂದಿನಿಂದ ನಿನ್ನ ಮಗ ಸತ್ತು ಹೋದನೆಂದು ತಿಳಿದುಕೊಳ್ಳಿರಿ.
ಜೀವನ್, ಇಂಥ ಅಪಶಕನದ ಕೆಟ್ಟ ಶಬ್ದಗಳನ್ನು ಆಡಬೇಡಪ್ಪ ನಿನ್ನ ಬಾಯಿಂದ. ಚಿಕ್ಕಂದಿನಿಂದಲೇ ನಿನ್ನನ್ನು ಸಾಕಿ ಬೆಳೆಸಿದ ಈ ನನ್ನ ಕರುಳು ಕಿತ್ತುವ ಹಾಗೆ ಮಾತನಾಡಬೇಡಪ್ಪ, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಸಾಕು ಮಾಡು ಈ ನಿನ್ನ ಕಣ್ಣೀರಿನ ನಾಟಕವನ್ನು. ಮಕ್ಕಳ ಬಯಸಿದ್ದ ಆಸೆಯನ್ನು ಈಡೇರಿಸದಾದ ಮೇಲೆ ನಿನ್ನಂತ ತಂದೆ ಇದ್ದರೇನು, ಇರದಿದ್ದರೇನು? ನಿಮ್ಮಂತವರು ಈ ಭೂಮಿ ಮೇಲೆ ಬದುಕುವ ಬದಲು ನೇಣು ಹಾಕಿಕೊಂಡು ಪ್ರಾಣ ಬಿಡುವುದೇ ಲೇಸು.
ಜೀವನ್, ಯಾರ ಎದುರಿಗೆ ಏನು ಮಾತನಾಡಬೇಕೆಂಬುದು ಸ್ವಲ್ಪ ಪರಿಜ್ಞಾನವಿರಲಿ. ಇವರು ನಮ್ಮ ಹೆತ್ತದವರು. ಇವರಿಗೆ ಮನ ಬಂದಂತೆ ಮಾತನಾಡಿದರೆ ನಿನ್ನ ಬಾಯಿಯ ಇಲ್ಲಿರುವ ನನ್ನ ಹಲ್ಲುಗಳನ್ನು ಉದುರಿಸಿಬಿಟ್ಟನು, ಎಚ್ಚರ.
ಹೌದು, ಹೊಡೆಯಬೇಡಪ್ಪ ಅವನನ್ನು. ಅವನ ಹೇಳುವ ಮಾತಿನಲ್ಲಿ ಸತ್ಯವಿದೆ. ಮಕ್ಕಳ ಬಯಕೆ ಈಡೇರಿಸೋದು ನಮ್ಮಂತ ತಂದೆ ತಾಯಿಯ ಕರ್ತವ್ಯ. ಅಂದ ಮೇಲೆ ಅವನ ಆಸೆಯನ್ನು ಯಾವ ಕಾಲಕ್ಕೂ ನಿರಾಸೆ ಮಾಡಬೇಡಪ್ಪ, ನಿರಾಸೆ ಮಾಡಬೇಡಪ್ಪ. ಜೀವನ್, ನೀನು ಈಗಲೇ ಹೋಗಿ ನಿನ್ನ ಕಾರ್ಯವನ್ನು ತೀರಿಸಿಕೊಂಡು ಬಾರಪ್ಪ.
ಆಯ್ತು, ನಾನಿನ್ನು ಬರುತ್ತೇನೆ.
ಎಲೆ ದುರ್ವಿಧಿಯೇ, ಯಾಕಿಷ್ಟು ಸಂಕಟವನ್ನು ಕೊಡುತ್ತಿರುವೆ ಈ ಬಡವರ ಬಾಳಲ್ಲಿ? ಕಲಿತ ಮಗ ನಮ್ಮ ಬಾಳ ಬೆಳಗುತ್ತಾನೆಂದು ಆಸೆ ಪಟ್ಟರೆ ನನ್ನ ಆಸೆಯೆಲ್ಲ ಮಣ್ಣು ಪಾಲಾಗಿ ಹೋಯ್ತಪ್ಪ, ಮಣ್ಣು ಪಾಲಾಗಿ ಹೋಯಿತು. ಇರಲಿ, ಯಾರ್ಯಾರ ಹಣೆ ಬರದಲ್ಲಿ ಏನಾಗಬೇಕಂತಿದೆಯೋ ಅದು ಆಗಲೇಬೇಕು. ಅದು ಆ ಸೃಷ್ಟಿಕರ್ತನ ನಿಯಮ.
ಅಪ್ಪ, ನೀನಂದುಕೊಂಡಂತೆ ನನ್ನ ತಮ್ಮ ಹಾಗೇನಿಲ್ಲಪ್ಪ. ನನ್ನ ತಮ್ಮನಿಗೆ ಒಂದು ನೌಕರಿ ಸಿಕ್ಕ ಮೇಲೆ ನಮ್ಮೆಲ್ಲರನ್ನು ತೂಗು ಮಂಚದ ಮೇಲೆ ಕೂಡಿಸಿ ಉಯ್ಯಾಲೆ ಆಡಿಸುತ್ತಾನೆಂಬ ಭರವಸೆ ನನಗಿದೆ ಅಪ್ಪ.
ನೀನೇನು ಚಿಂತಿಸಬೇಡಪ್ಪ. ತಂಗಿ, ಅಪ್ಪನನ್ನು ಒಳಗಡೆ ಕರೆದುಕೊಂಡು ಹೋಗಿ ಊಟ ಬಡಿಸು. ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗು ಬರುತ್ತೇನೆ.
ಆಯ್ತಣ್ಣ. ಅಪ್ಪ, ಊಟ ಮಾಡುವಂತೆ ಬಾರಪ್ಪ.
ನಡೆಯಮ್ಮ, ಹೋಗೋಣ.
ಏ ಕೆಂಪೇಗೌಡ, ಏನು ಅರಿಯದ ನನ್ನ ತಮ್ಮನನ್ನು ನಿನ್ನಂತೆ ಮಾಡಿಕೊಂಡು ನಿನ್ನ ತಂಗಿಯನ್ನು ನನಗೆ ಮದುವೆ ಮಾಡಿಕೊಟ್ಟು ಈ ನಮ್ಮ ತುಂಬಿದ ಮನೆತನವನ್ನು ಛಿದ್ರಗೊಳಿಸಲು ಹೊಂಚು ಹಾಕುತ್ತಿರುವೆಯಾ ಮಗನೇ? ನಿನ್ನ ತಂಗಿ ನಮ್ಮ ಮನೆಗೆ ಕಾಲಿಟ್ಟ ನಂತರ ನಮ್ಮ ಮನೆತನದ ಘನತೆ ಗೌರವಕ್ಕೆ ಏನಾದರೂ ಕುಂದು ಬಂದರೆ ಆ ನಿನ್ನ ಸೋಕಿನಿಂದ ಮೆರೆಯುವ ದೇಹವನ್ನು ಇಂಚಿಂಚಾಗಿ ಕತ್ತರಿಸಿ ನನ್ನ ನರಿ ನಾಯಿಗಳಿಗೆ ನೈವೇದ್ಯ ಹಿಡಿಯದಿದ್ದರೆ ನನ್ನ ಹೆಸರು ಬಹದ್ದೂರನೇ ಅಲ್ಲ. ಮಾಡ್ತೀನಿ ಮಗನೇ, ನಿನ್ನ ಶರೀರದ ಅಂತ್ಯ ಸಂಸ್ಕಾರ ಮಾಡಲು.